ಹಲೋ ಸ್ನೇಹಿತರೆ, Manjula ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮನೆಯಲ್ಲೇ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗ್ತಿದೆ ಅಪ್ಪ, ಮೂವಿನಾದ್ರೂ ನೋಡೋಕೆ ಹೋಗ್ಬೇಕು. ಯಾರಿಗೆ ಹೇಳಿ ಕಾಲ್ ಮಾಡಿ? ತಡಿ ನೋಡ್ತೀನಿ, ಗುಂಡಜ್ಜಿಗಾದ್ರೂ ಕಾಲ್ ಮಾಡ್ತೀನಿ, ಗುಂಡಜ್ಜಿ ಬರುತ್ತೆ ಅನ್ಸುತ್ತೆ. ಹಾಂ ಹಾಂ ಹೌದು ಹೌದು, ಗುಂಡಜ್ಜಿಗೆ ರಾಜ್ಕುಮಾರ್ ಫಿಲಮ್ಸ್ ಅಂದರೆ ತುಂಬ ಇಷ್ಟ, ಮೇ ಬಿ ಬರಬಹುದು, ಹೋಗೋಣ. ಏನಿದು ಈ ಗುಂಡಜ್ಜಿ ಫೋನೇ ರಿಸೀವ್ ಮಾಡ್ತಾ ಇಲ್ಲ? ಯಾವಾಗ ನೋಡಿದ್ರೂ ಬಿಸಿ ಇರುತ್ತಪ್ಪ, ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರುತ್ತೆ. ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೋಬೇಕಪ್ಪ, ಸಾಕಾಯಿತು ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ. ಅಯ್ಯೋ ತಡಿ, ಯಾವುದೋ ಫೋನ್ ಬೇರೆ ಬಡ್ಕೊತೈತೆ, ನೋಡ್ಕೊಂಡು ಬರ್ತೀನಿ ಯಾರು ಅಂತ. ಹಲೋ, ಯಾರು ಯಾರು ಮಾತಾಡಿ, ಕೇಳಿಸ್ತಾ ಇಲ್ಲ. ಹಲೋ, ನಾನು ಕಣ್ಗುಂಡಜ್ಜಿ ಲಸ್ಮಕ್ಕ, ಏನು ಮಾಡ್ತಿದ್ಯಾ ನೀನಂತೂ? ಯಾವಾಗಲೂ ಬ್ಯುಸಿ ಇರ್ತೀಯಮ್ಮ, ಫೋನ್ ಮಾಡಿದರೆ ಫೋನು ತೆಗಿಯಲ್ಲ, ಏನೂ ಇಲ್ಲ. ಯಾವಾಗಾದರೂ ಕಾಲ್ ಮಾಡಲಿ, ರಿಸೀವೇ ಮಾಡೋದಿಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರ್ತೀಯ ಅಂತ. ಇವಾಗ ಏನು ಮಾಡ್ತಾ ಇದ್ದೆ ಕೆಲಸ? ಏನು ಮಾಡೋಣ ಅಮ್ಮಯ್ಯ, ಒಂದೆರಡು ಪಾತ್ರೆ ಇದ್ದು ತೊಳಿತಾ ಇದ್ದೆ, ಕೆಲಸ ಎಲ್ಲ ಮುಗೀತು. ಒಂದೆರಡು ಪಾತ್ರೆ ತೊಳೆದ್ಬಿಟ್ಟು ಕುತ್ಕೊಳ್ಳೋಣ ಅಂದ್ಕೊಂಡೆ, ಯಾವುದೋ ಫೋನ್ ಬಡ್ಕೊಂತೈತಲ್ಲ ಅಂತ ಬಂದೆ. ಹೇಳಮ್ಮಯ್ಯ, ಏನು ಏನು ಸಮಾಚಾರ ಫೋನ್ ಮಾಡಿರೋದು? ಏನಿಲ್ಲ ಕಣ್ಕೊಂಡಜ್ಜಿ, ನಂದು ಎಲ್ಲ ಕೆಲಸ ಮುಗೀತು, ಹಾಗೆ ಸುಮ್ಮನೆ ಕುತ್ಕೊಂಡಿದ್ದೆ, ಬೇಜಾರಾಗ್ತಿತ್ತು. ಮೂವಿಗಾದ್ರೂ ಹೋಗೋಣ ಅಂತ ಅನ್ಕೊಂಡೆ, ನೀನು ಬರ್ತೀಯೇನೋ ಅಂತ ಕೇಳೋಕ್ಕೆ. ಹೆಂಗಿದ್ರು ನಿಂಗೆ ರಾಜ್ಕುಮಾರ್ ಇಷ್ಟ ಅಲ್ಲ, ನೀನು ಬರ್ತೀಯೇನೋ ಅಂತ ಕಾಲ್ ಮಾಡಿದೆ. ಸರಿ ಕಣಮ್ಮಯ್ಯ, ನನಗೂ ಯಾವಾಗಲೂ ಕೆಲಸ ಮಾಡಿ ಮಾಡಿ ಬೇಜಾರು. ಹೋಗೋಣ ತಗೋ. ಯಾವ ಫಿಲಮ್ ಹಾಕಿದ್ದಾರೆ ರಾಜ್ಕುಮಾರಿಂದು? ಚೆನ್ನಾಗಿರ್ತವೆ ರಾಜ್ಕುಮಾರಿಂದು. ನಂದು ಸ್ವಲ್ಪ ಪಾತ್ರೆ ಇದಾವೆಲ್ಲ ತೊಳೆದ್ಬಿಟ್ಟು ಬರ್ತೀನಿ, ಹೋಗೋಣ ತಗೋ. ಹ್ಞೂ ಮನೇಲಿ ಕೂತು ಕೂತು ನನಗೆ ಬೇಜಾರಾಗ್ತಾಯಿತ್ತು, ಏನು ಮಾಡೋದು ಪಾತ್ರೆ ತೊಳೆದಾದ್ಮೇಲೆ ಅಂತ ಅನ್ಕೊತಾ ಇದ್ದೆ. ಹಾಗೆ ಮಾಡ್ತೀನಿ, ಹೋಗಿ ಲಸ್ಮಕ್ಕನ ಜೊತೆ ಹೋಗಿ ಮೂವಿನಾದರೂ ನೋಡ್ಕೊಂಬರ್ತೀನಿ. ಹೆಂಗಿದ್ರು ರಾಜ್ಕುಮಾರ್ ಮೂವಿ ನೋಡೋಕೆ ಚೆನ್ನಾಗಿರ್ತವೆ ಎಲ್ಲ. ನೋಡೋಣ ಯಾವ ಮೂವಿ ಮೂವಿ ಹಾಕಿದ್ದಾರೆ ಅಂತ. ಹ್ಞೂ ಸರಿ ಅಮ್ಮ, ನೀನು ಗುಂಡಜ್ಜಿ ಬರ್ತೈತೆ, ನಾನು ರೆಡಿ ಆಗಿಬಿಟ್ಟು ಕುತ್ಕೊಂತೀನಿ. ಗುಂಡಜ್ಜಿ ಬಂದಿದ ತಕ್ಷಣವೇ ಮೂವಿಗೆ ಹೋಗೋಣ. ಹ್ಞೂ ನಾನೇ ರೆಡಿಯಾಗಿ ಕುತ್ಕೊಂಡಪ್ಪ, ಈ ಗುಂಡಜ್ಜಿ ಯಾವಾಗ ಬರುತ್ತೋ ಗೊತ್ತಿಲ್ಲಲ್ಲ. ಏ ಅಮ್ಮಯ್ಯ, ಲಸ್ಮಕ್ಕ ಲಸ್ಮಕ್ಕ, ಏನು ಮಾಡ್ತಿದ್ದೀಯ ಅಮ್ಮಯ್ಯ ಒಳಗೆ? ಯಾವ ಗುಂಡಜ್ಜಿ, ಇಲ್ಲೇ ಇದ್ದೀನಿ, ಬಾ ಬಾ, ಇಲ್ಲೇ ಕುತ್ಕೊಂಡಿದ್ದೆ ನಾನು, ನೀನು ಬರ್ಲಿ ಅಂತ ಕಾಯ್ತಾ ಇದ್ದೆ ನಾನೇನೋ. ಆವಾಗಲೇ ರೆಡಿ ಆದಮ್ಮ, ನೀನು ಬರೋದೇ ಲೇಟ್ ಆಯಿತು. ಅಯ್ಯೋ ಏನು ಮಾಡೋದು ಅಮ್ಮಯ್ಯ, ವಯಸ್ಸಾಗೈತೆ, ನಿಧಾನಕ್ಕೆ ನಡ್ಕೊಂಬರ್ಬೇಕು ಮನೆಯಿಂದ, ಲೇಟ್ ಆಯಿತು. ಸರಿ ಬಾ ಹೋಗೋಣ, ಹೊರಟಿದ್ಯಲ್ಲ ಎಲ್ಲ? ಹ್ಞೂ ಸರಿ ಕಣ್ ಲಕ್ಷ್ಮಜ್ಜಿ, ನಡಿ ನಡಿ, ಬೇಗ ಹೋಗಿ ಬೇಗ ಬರೋಣ, ಇಲ್ಲ ಅಂತ ನಮ್ಮ ಅಪ್ಪ ಬಂದ್ಬಿಡುತ್ತೆ ಮನೆಗೆ. ಹೌದು ಕಣೆ ಅಮ್ಮಯ್ಯ, ಬೇಗ ಮುಗಿಸ್ಕೊಂಡು ಬರೋಣ, ನಮ್ಮ ಅಜ್ಜನ ಮನೆ ಬರುತ್ತೆ, ಮನೆಗೆ ಬಂದರೆ ಮತ್ತೆ ಎಲ್ಲೋದ್ಲಪ್ಪ ಇವಳು ಅಂತ ಹುಡ್ಕಾಡುತ್ತೆ. ಇದೇ ಕಣ್ಗುಂಡಜ್ಜಿ ಮೂವಿ ನೋಡೋದು, ಥಿಯೇಟರ್ ಅಂತಾರೆ ಇದಕ್ಕೆ. ಏನು ಥಿಯೇಟ್ರ್ ಪಾಟ್ರ ಬಿಡಮ್ಮ ಅತ್ಲಾಗೆ, ಯಾವುದೋ ಒಂದು ರಾಜ್ಕುಮಾರ್ ಮೂವಿ ಹಾಕಿದ್ರೆ ನೋಡ್ಕೊಂಡು ಹೋಗೋಣ ಅತ್ಲಾಗೆ. ನಡಿ ನಡಿ ಕುತ್ಕೊಳ್ಳೋಣ. ಏ ನಂಗೂ ಗೊತ್ತಿಲ್ಲ ಕಣ್ಗುಂಡಜ್ಜಿ, ನೋಡೋಣ ಬಾ ಯಾವ್ದು ಹಾಕಿರ್ತಾರೆ. ಹೆಂಗು ನಿಂಗೆ ರಾಜ್ಕುಮಾರ್ನ ಎಲ್ಲ ಇಷ್ಟ ಅಲ್ಲ, ಯಾವ್ದಾದ್ರು ಹಾಕಿರ್ಲಿ, ನೋಡ್ಕೊಂಡ್ ಬರೋಣ ಟೈಮ್ ಪಾಸಿಗೆ. ಬಲ್ ಚೆನ್ನಾಗಿತ್ತಮ್ಮ ಮೂವಿ. ಹಾಡೇ ಒಂಥರ ಚಂದ ಕೇಳೋಕ್ಕೆ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಹಾಡು ಕೇಳ್ತಾ ಇದ್ರೆ ಕೇಳಬೇಕು ಅನ್ಸುತ್ತೆ ಕಣೆ ಲಸ್ಮಕ್ಕ. ಕಣ್ಗುಂಡಜ್ಜಿ, ನಾನು ಅದಕ್ಕೆ ನಿನ್ನ ಕರೆದಿದ್ದು. ರಾಜ್ಕುಮಾರ್ನ ಮೂವಿ ಹೆಂಗಿದ್ರು ನೀನು ನೋಡ್ತೀಯಲ್ಲ, ಚಂದಾಗಿರ್ತದೆ ಅಂತ ಅಂದ್ಬಿಟ್ಟು, ಗುಂಡಜ್ಜಿ ಬರುತ್ತೆ ಅಂತ ಅಂದ್ಬಿಟ್ಟು ಕರೆದೆ. ಹೆಂಗೋ ಟೈಮ್ ಪಾಸ್ ಆಗುತ್ತಲ್ಲ ಅದಕ್ಕೆ. ಹ್ಞೂ ಸರಿ ಕಣ್ಗುಂಡಜ್ಜಿ, ನಡಿ ನಡಿ ಹೋಗೋಣ, ಟೈಮ್ ಆಯಿತು. ನಮ್ಮ ಅಪ್ಪನೂ ಬರುತ್ತೆ, ನಿಮ್ಮ ಅಜ್ಜನೂ ಬರುತ್ತೆ. ಬೇಗ ಬೇಗ ಹೋಗೋಣ, ನಡಿ ನಡಿ ಮನೆ ಹತ್ರ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಿಬ್ಬರ ಒಂದು ಮೂವಿ ನೋಡ್ಕೊಂಡು ಬಂದಿರುವಂತಹ ದೃಶ್ಯನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಹೀಗೆ ಮುಂದಿನ ವಿಡಿಯೋಗಾಗಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನಾವು ಬೇಗ ವಾಪಸ್ ಬರ್ತೇವೆ. ನಾನೇ ಯಾವತ್ತೂ ಹೇಳ್ಬೇಕಿತ್ತು ಕಣೆ ರಸ್ಮಕ್ಕ, ಎಂಥದ್ದು ಕಮೆಂಟು ಪಮೆಂಟು ಮಾಡಿರಿ, ವಿಡಿಯೋ ಇಂಥ ವೀಡಿಯೋಗಳು ಬೇಕಾದರೆ ಅಂತ. ಅದನ್ನು ಹೇಳು ರಸ್ಮಕ್ಕ ಒಂಚೂರು. ಆಯ್ತು ಕಣ್ಗುಂಡಜ್ಜಿ, ಜನರು ಅರ್ಥ ಮಾಡ್ಕೊಂಡಿರ್ತಾರೆ ತಗೊಳ್ಳಿ ಪಾಪ. ನಿಮ್ದು ಕಮೆಂಟು ಪಮೆಂಟು ಅಂತ ಕೇಳಿದ್ ನೋಡಿನೇ ಅರ್ಥ ಮಾಡ್ಕೊಂಡಿರ್ತಾರೆ. ಅವ್ರು ಮರಿತಾರ? ಕಮೆಂಟ್ ಮೂಲಕ ತಿಳಿಸಿ ಜನ.
ಈ ವಿಡಿಯೋನ ಎಲ್ಲರೂ ಇಷ್ಟು ಸಮಯ ಕೊಟ್ಟು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಾ ಅವರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.
ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರಿ. ನಾವು ಮತ್ತೆ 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 ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀವಿ, ನಿಮ್ಮೆಲ್ಲರನ್ನೂ ಮನೋರಂಜನೆ ಕೊಡ್ತಾ ಇರ್ತೀವಿ. ಧನ್ಯವಾದಗಳು.